ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ಮೊಳಕೆ ಕಟ್ಟಿದಂತಹ ಹುರುಳಿ ಕಾಳನ್ನ ಉಪಯೋಗಿಸ್ಕೊಂಡು ಈ ರೀತಿ ಅದ್ಭುತವಾಗಿ ಒಂದು ರುಚಿಕರವಾದಂತಹ ಪಾಯಸನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ತುಂಬಾನೇ ಅದ್ಭುತವಾಗಿರುತ್ತೆ ಟೇಸ್ಟು, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದು. ಯಾಕಂದ್ರೆ ಮೊಳಕೆ ಕಾಳು ಅದರಲ್ಲಿ ಪ್ರೋಟೀನ್ ಅಂಶ ಇರುತ್ತೆ, ಬೆಲ್ಲ, ಕ್ಯಾಲ್ಸಿಯಂ ಇರುತ್ತೆ. ಸೊ ಸಕ್ಕರೆನ ಉಪಯೋಗಿಸ್ತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಮೊಳಕೆ ಬರ್ಸಿರುವಂತಹ ಈ ಒಂದು ಹುರುಳಿ ಕಾಳು ಈ ಒಂದು ಬಾಟ್ಲಲ್ಲಿ ನಾನು ಹಾಕಿಟ್ಟಿದ್ದೀನಿ. ಫಸ್ಟ್ ಬಟ್ಟೆನಲ್ಲಿ ಕಟ್ಟಿಟ್ಟು ಮೊಳಕೆ ಬರ್ಸಿ, ಆಮೇಲೆ ಈ ಒಂದು ಬಾಟ್ಲನ್ನ ಸ್ವಲ್ಪ ಹೋಲ್ಗಳು ಮಾಡಿ ಹಾಕಿಟ್ಟಿದ್ದೆ. ಗಾಳಿ ಆಡಿದ್ರೆ ಸ್ವಲ್ಪ ಚೆನ್ನಾಗಿ ಮೊಳಕೆ ಬರುತ್ತೆ ಅಂತ ಹೇಳಿ. ಈ ರೀತಿ ಚೆನ್ನಾಗಿ ಮೊಳಕೆ ಬಂದಿರಂತಹ ಒಂದು ಹುರುಳಿ ಕಾಳನ್ನ ನಾನು ಫಸ್ಟ್ಗೆ ಇಲ್ಲಿ ಈ ರೀತಿ ಒಂದು ಕುಕ್ಕರ್ಗೆ ಹಾಕೊಳ್ತಾ ಇದೀನಿ. ಬಟ್ ಇದು ಪ್ರೆಷರ್ ಕುಕ್ ಮಾಡಲ್ಲ, ಆ ಪಾತ್ರೆ ಯೂಸ್ ಮಾಡೋದಕ್ಕೋಸ್ಕರ ನಾನು ಯೂಸ್ ಮಾಡ್ತಾ ಇದೀನಿ. ಡೈರೆಕ್ಟ್ ಆಗಿ ಕುಕ್ ಮಾಡೋದು. ಸೊ ಸ್ವಲ್ಪ ಎಷ್ಟು ಮುಳುಗ್ಬೇಕೋ ಅಷ್ಟು ನೀರ್ ಹಾಕೊಂಡು ಈ ರೀತಿ ಸ್ಟವ್ ಅನ್ನ ಒಂದು ಮೀಡಿಯಂ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ನೀವು ಇದನ್ನ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು, ಜಾಸ್ತಿ ಹಾಕ್ಬೇಡಿ ಉಪ್ಪು, ಸ್ವಲ್ಪ ಹಾಕಿ ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಡಿ. ಒಂದು ಒಂದ್ ಹದಿನೈದು ನಿಮಿಷ ಇಲ್ಲ ಟೆನ್ ಟು ಟ್ವೆಲ್ ಮಿನಿಟ್ಸ್ ಬೇಯ್ಲಿ ಅದು. ಅಷ್ಟರಲ್ಲಿ ನಾವಿಲ್ಲಿ ತೆಂಗಿನಕಾಯಿ ರೆಡಿ ಮಾಡ್ಕೊಳ್ಳೋಣ. ನನ್ನ ಹತ್ರ ಇಲ್ಲಿ ಸ್ವಲ್ಪ ಚೆನ್ನಾಗಿ ಬಲ್ತಿರುವಂತಹ ತೆಂಗಿನಕಾಯಿ ಇತ್ತು. ಸೊ ಇದು ಹೀಗೆ ಬಂದ್ಬಿಡ್ತು ತೆಂಗಿನಕಾಯಿ. ಹಾಗಾಗಿ ನಾನು ಅದನ್ನ ತುರಿಯ ಮಣೆ ಆ, ಇರುತ್ತಲ್ಲ ಅದರಲ್ಲಿ ತುರ್ಕೊಂಡೆ. ಹಾಗೆ ಮಧ್ಯ ಮಧ್ಯ ಈ ರೀತಿ ನೋಡ್ತಾ ಇದ್ದೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ರೀತಿ ತೆಂಗಿನಕಾಯಿ ತುರ್ದು ಇಟ್ಕೊಂಡಿದೀನಿ. ಒಂದ್ ಅರ್ಧ ಹೋಳು ಮತ್ತೆ ಇನ್ನೊಂದ್ ಸ್ವಲ್ಪ ತೆಕ್ಕೊಂಡೆ ಅದ್ರಿಂದ. ಸೊ ಒಂದಿಷ್ಟು ತುರ್ದಿಟ್ಕೊಂಡಿದೀನಿ ನೋಡಿ ಸ್ನೇಹಿತರೆ ತೆಂಗಿನಕಾಯಿ. ಮತ್ತೆ ಸ್ವಲ್ಪ ಬೆಲ್ಲ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಲಾಡು ಗಾತ್ರದಷ್ಟು ಬೆಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ ನಿಮ್ಮ ಒಂದು ಸ್ವೀಟ್ಗೆ ಅನುಗುಣವಾಗಿ. ನಾನಿಲ್ಲಿ ಚೆನ್ನಾಗಿ ಈ ರೀತಿ ಚಾಕು ಸಹಾಯದಿಂದ ಕಟ್ ಮಾಡ್ಕೊಂಡು ಬೆಲ್ಲನ ಈ ರೀತಿ ಹಾಕೊಂಡೆ ಒಂದ್ ತಟ್ಟೆಗೆ. ಇಲ್ಲಿ ಗಸಗಸೆ ಕೂಡ ತಗೊಂಡಿದೀನಿ ನಾನು, ನೀವು ನೋಡ್ತಾ ಇರ್ಬೋದು. ಒಂದು ಒಂದ್ ಎರಡ್ ಸ್ಪೂನ್ ಅಷ್ಟು ಗಸಗಸೆ ಇತ್ತು. ಸ್ವಲ್ಪ ಕೊಬ್ಬರಿ ಎಣ್ಣೆನಲ್ಲಿ ಹುರಿತಾ ಇದ್ದೀನಿ ಚೆನ್ನಾಗಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಗಸಗಸೆ ಹಾಕೋದ್ರಿಂದ. ನೀವಿಲ್ಲಿ ನೋಡ್ತಾ ಇರ್ಬೋದು ಬೆಲ್ಲ, ತೆಂಗಿನ ತುರಿ, ಗಸಗಸೆ ರೆಡಿ ಆಯ್ತು. ಸೊ ಇಲ್ಲಿ ಆ, ಈ ಒಂದು ಹುರುಳಿಕಾಳು ಕೂಡ ಚೆನ್ನಾಗಿ ಆ ಬೆಂದಿದೆ ಆಲ್ಮೋಸ್ಟ್. ನೋಡ್ತಾ ಇರಿ ಅವಾಗವಾಗ ತಿರುಗಿಸಿ, ಇನ್ನೊಂಚೂರು ಬೇಯ್ಬೇಕು. ಹಾಗೆ ಮುಚ್ಚಿಟ್ಟೆ. ಇಲ್ಲಿ ಅಷ್ಟರಲ್ಲಿ ನಾನು ಸ್ವಲ್ಪ ಏಲಕ್ಕಿ, ಒಂದು ನಾಲ್ಕು ಏಲಕ್ಕಿ ಹಾಕೊಂಡಿದ್ದೆ, ಮತ್ತೆ ಎರಡು ಒಂದ್ ಆರು ಏಲಕ್ಕಿ ಹಾಕೊಂಡೆ ಬಿಡಿಸಿಟ್ಕೊಂಡು. ಆ ಅದಾದ್ಮೇಲೆ ಈ ಒಂದು ಹುರುಳಿಕಾಳು ಚೆನ್ನಾಗಿ ಬೆಂದಿತ್ತು. ಮುಟ್ಟು ನೋಡ್ಬೇಕು ನೀವು, ಅದೇನಾದ್ರು ಚೆನ್ನಾಗಿ ಸಾಫ್ಟ್ ಆಗಿದ್ಯಾ ಏನು ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ ಹೇಗ್ ಕಾಣ್ತಾ ಇದೆ, ಚೆನ್ನಾಗಿ ಬೆಂದಿರುತ್ತೆ, ಟೇಸ್ಟ್ ಕೂಡ ತುಂಬಾ ಅದ್ಭುತವಾಗಿ ಬರುತ್ತೆ.
ಅದನ್ನ ನಾನಿಲ್ಲಿ ಒಂದ್ ತಟ್ಟೆಗೆ ಹಾಕಿಟ್ಕೊಂಡೆ. ಆಕ್ಚುಲಿ ನೀರನ್ನ ಬಸಿಬೇಕಿದು, ನಾನಿಲ್ಲಿ ಒಂದೇ ಸತಿ ಮರ್ತ್ ಹಾಕೊಂಡ್ಬಿಟ್ಟೆ. ಆಮೇಲೆ ಇದನ್ನ ನಾನು ನೀರೆಲ್ಲ ವಾಪಸ್ ತೆಗ್ದು ಹಾಕೊಂಡೆ ಕುಕ್ಕರ್ಗೆ. ಒಂದೇ ಸತಿ ನೀವು ಬಸ್ಕೊಂಡ್ಬಿಟ್ರು ಚೆನ್ನಾಗಿರತ್ತೆ. ಈ ರೀತಿ ಒಂದ್ ತಟ್ಟೆಗೆ ಅರ್ವು ಹಾಕೊಂಡು ಫ್ಯಾನ್ ಕೆಳಗಡೆ ಇಟ್ಬಿಡಿ. ನಾನು ಕೂಡ ಫ್ಯಾನ್ ಕೆಳಗಡೆ ಇಟ್ಟೆ. ಚೆನ್ನಾಗಿ ಆರ್ಬೇಕು ಇದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಸಾಫ್ಟ್ ಆಗಿ ಆಗಿದೆ ಈ ಒಂದು ಮೊಳಕೆ ಕಾಳು, ಹೆಲ್ದಿ ಆಗಿರುತ್ತೆ. ಒಮ್ಮೆ ಮಾಡ್ಕೊಂಡು ನೋಡಿ. ಬ್ರೇಕ್ಫಾಸ್ಟ್ಗೂ ಕೂಡ ಇದನ್ನ ನೀವು ತಗೊಳ್ಬೋದು ಬೆಳಗಿನ ಟೈಮ್ ಅಲ್ಲಿ. ನೀವು ಬೆಲ್ಲ ತಿನ್ನೋದಾದ್ರೆ, ಜಿಮ್ ಎಲ್ಲ ಮಾಡ್ತೀರಿ ಅಂದ್ರೆ ಬೆಲ್ಲ ತಿನ್ಬೇಡಿ. ನಾನು ಆಕ್ಚುಲಿ ಜಿಮ್ಗೆ ಸೇರ್ಕೊಂಡಿದೀನಿ, ಹಾಗೆ ವಿಡಿಯೋ ನೋಡ್ತಾ ಇರಿ ನೀವು. ಸೊ ಇಲ್ಲಿ ನಾನು ಸ್ವಲ್ಪ ರುಬ್ಕೊಂಡೆ, ಅದ್ ಮೂರುನು ಚೆನ್ನಾಗಿ ರುಬ್ಕೊಂಡು ಫಸ್ಟ್ ಒಂದು ಪಾತ್ರೆಗೆ ಹಾಕೊಂಡು ಇಟ್ಕೊಂಡೆ. ಏನು ಈ ಬೆಲ್ಲ ಮತ್ತೆ ಗಸಗಸೆ ಮತ್ತೆ ಈ ಒಂದು ಏನು ಕಾಯಿ ತುರಿ ಎಲ್ಲ ರುಬ್ಕೊಂಡ್ ಹಾಕೊಂಡೆ ಒಂದ್ ಪಾತ್ರೆಗೆ. ಅದಾದ್ಮೇಲೆ ಈ ಹುರುಳಿಕಾಳನ್ನು ಕೂಡ ಪೇಸ್ಟ್ ಮಾಡ್ಕೊಂಡೆ ಈ ರೀತಿ ಚೆನ್ನಾಗಿ ನೋಡ್ತಾ ಇರ್ಬೋದು ನೀವಿಲ್ಲಿ ಸಪ್ರೇಟ್ ಆಗಿ. ಫಸ್ಟ್ ನೀವು ಅದನ್ನೆಲ್ಲ ರುಬ್ಕೊಂಡ್ಬಿಡಿ. ಇದನ್ನ ಏನದು ತೆಂಗಿನ ತುರಿ ಮತ್ತೆ ಬೆಲ್ಲ ಗಸಗಸೆ ಎಲ್ಲ. ಅದಾದ್ಮೇಲೆ ಈ ಸಪ್ರೇಟ್ ಆಗಿ ಒಂದು ಹುರುಳಿಕಾಳು ಪೇಸ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಚೆನ್ನಾಗಿ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನೊಂದ್ಸತಿ ವಿಡಿಯೋ ನೋಡಿ ಸ್ನೇಹಿತರೆ. ಸೊ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ನಾನು ಹೇಗ್ ಮಾಡ್ತೀನಿ ಅದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಿಮ್ಮ ಒಂದು ಕನ್ಸಿಸ್ಟೆನ್ಸಿಗೆ ತಕ್ಕ ಹಾಗೆ ಮಿಕ್ಸ್ ಮಾಡ್ಕೊಂಡು ಒಲೆ ಆನ್ ಮಾಡ್ಬಿಡಿ. ಒಲೆ ಆನ್ ಮಾಡಾದ್ಮೇಲೆ ಸ್ವಲ್ಪ ಲೋ ಫ್ಲೇಮ್ ಅಲ್ಲೇ ಇಡಿ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತಲ್ಲ, ತಳ ಹಿಡಿಯತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಾನು ಇದನ್ನ ಮುಚ್ಚಿಟ್ಬಿಟ್ಟು ಇನ್ನ ಒಂದ್ ಅರ್ಧ ತೆಂಗಿನ ಹೋಳಿತ್ತಲ್ಲ, ಇದನ್ನ ಸ್ವಲ್ಪ ಒಂದ್ ಅರ್ಧ ತುರ್ದೆ, ಫುಲ್ ತುರಿಲಿಲ್ಲ, ಒಂದ್ ಅರ್ಧ ತುರ್ದ್ಬಿಟ್ಟು ಇದನ್ನ ಕಾಯಿ ಹಾಲು ತೆಕ್ಕೊಂಡೆ. ಅದ್ರಲ್ಲಿ ಮದ್ ಮಧ್ಯೆ ಇದನ್ನ ತಿರ್ಗಿಸ್ತಾ ಇರ್ಬೇಕು. ನಾವೇನು ಬೇಯಕ್ ಇಟ್ಟಿದೀವಲ್ಲ ಈ ಒಂದು ಪೇಸ್ಟ್, ಇದು ತಿರ್ಗಿಸ್ತಾ ಇರ್ಬೇಕು. ಹಾಗೆ ಈ ಕಡೆ ಕಾಯಿ ತುರಿನೂ ಕೂಡ ರುಬ್ಕೊಂಡು ಕಾಯಿ ಹಾಲನ್ನ ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ನಾವು ಈ ರೀತಿ ಆ ಒಂದು ಏನು ಬಟ್ಟೆ ಅಥವಾ ಈ ರೀತಿ ಏನು ಸೋದ್ಸೋದು ಇಟ್ಕೊಂಡು ಚೆನ್ನಾಗಿ ಇದ್ರದ್ದು ಹಾಲು ತೆಕ್ಕೊಳ್ಬೇಕಾಗತ್ತೆ. ನಾನು ಕೂಡ ಇದ್ರದ್ದು ಹಾಲು ತೆಕ್ಕೊಂಡೆ, ನೀವು ನೋಡ್ತಾ ಇರ್ಬೋದು ತೆಂಗಿನ ಹಾಲು. ಸೊ ಈ ಒಂದು ಹಾಲ್ ಮಾಡಾದ್ಮೇಲೆ ಈ ತೆಂಗಿನ ತುರಿ ಇರುತ್ತಲ್ಲ, ಇದನ್ನು ಕೂಡ ನಾನು ಬಳಸಿದ್ದೆ ಅವತ್ತು. ಯಾಕಂದ್ರೆ ಈ ವಿಡಿಯೋ ಮಾಡ್ಕೊಂಡು ಸುಮಾರು ಒಂದ್ ಟೂ ವೀಕ್ಸ್ ಆಗಿತ್ತು ಆಲ್ಮೋಸ್ಟ್. ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಏನು ಪಾಯಸ ಕುದಿಯಕ್ ಬಂದಿದೆ. ಈಗ ನಾವ್ ಇದಕ್ಕೆ ತೆಂಗಿನ ಹಾಲ್ ಹಾಕೊಳ್ಬೇಕಾಗತ್ತೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ನೇಹಿತರೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡಿ. ನನ್ನ ಒಂದು ಫಸ್ಟ್ ಡೇ ಜಿಮ್ ಯಾವ ರೀತಿ ಇತ್ತು, ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಜಿಮ್ ಕ್ಲಾಸ್ ಅಂತ ಅದು ಕೂಡ ವಿಡಿಯೋ ಮಾಡಿ ಹಾಕಿದೀನಿ, ನೋಡಿ. ಸೊ ನಿಮ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಡಯಟ್ ಯಾವ ರೀತಿ ನಾನು ಮಾಡ್ತಾ ಇದೀನಿ, ತರ್ಟಿ ಫೈವ್ ಡೇಸ್ ಅಲ್ಲಿ ಏನ್ ಡಯಟ್ ಹೇಳಿದ್ದಾರೆ ಅಂದ್ರೆ ಒಬ್ಬೊಬ್ರಿಗೂ ಒಂದೊಂಥರ ಡಯಟ್ಸ್ ಇರುತ್ತೆ, ಬಟ್ ಜನರಲ್ ಡಯಟ್ ಕೆಲವೊಂದು ಫುಡ್ಸ್ ಗಳಿದೆ ಎಲ್ರು ತಗೊಳ್ಬಹುದಾದಂತಹದ್ದು, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ ಜೊತೆ. ವಿಡಿಯೋಸ್ ಗಳನ್ನ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನಮ್ಮ ಒಂದು ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಅಂದ್ರೆ ನಾನು ಮತ್ತು ನನ್ನ boy friend long distance relationship ಅಲ್ಲಿ ಇದೀವಿ, ಅದ್ರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಸೊ ನನ್ನ ಪ್ರೀವಿಯಸ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮ್ಗೆ, ಅಥವಾ ಕಮಿಂಗ್ ವಿಡಿಯೋಸ್ ನೋಡ್ತಾ ಬನ್ನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಒಂದು ಜರ್ನಿ ಅಂತ ಹೇಳ್ಬೋದು, ಅಂದ್ರೆ ನಮ್ಮ ಒಂದು ಯೂಟ್ಯೂಬ್ ಜರ್ನಿ. ಸೊ ಈಗ ಆಲ್ಮೋಸ್ಟ್ ಪಾಯಸ ರೆಡಿ ಆಯ್ತು, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಒಂದ್ ಸ್ವಲ್ಪ ಕುದಿ ಬಂದ್ಮೇಲೆ ಆಫ್ ಮಾಡ್ಬಿಡಿ ಅಷ್ಟೇ. ನೋಡಿದ್ರಿ ಅಲ್ವಾ, ಏನು ಹಾಕಂಗಿಲ್ಲ, ಜಸ್ಟ್ ಖರ್ಜೂರ ಅಷ್ಟೇ ಹಾಕಿದೀನಿ ನಾನಿಲ್ಲಿ. ಅಂದ್ರೆ ಈ ಒಂದು ತೆಂಗಿನ ಹಾಲು ಹಾಕಾದ್ಮೇಲೆ ಖರ್ಜೂರ, ನಿಮ್ಗೆ ಬೇಕಂದ್ರೆ ಬೇರೆ ಡ್ರೈ ಫ್ರೂಟ್ಸ್ ಹಾಕೊಳ್ಳಿ. ಸೊ ಪಾಯಸ ರೆಡಿ ಆಯ್ತು. ಕಾಯಿ ಹಾಲೆಲ್ಲ ಹಾಕಾದ್ಮೇಲೆ ಒಂದ್ ಸ್ವಲ್ಪ ಮುಚ್ಚಿಟ್ಬಿಟ್ರೆ ಒಂದು ಐದು ನಿಮಿಷದಲ್ಲಿ ನಿಮ್ಗೆ ಇಲ್ಲಿ ರೆಡಿ ಆಗ್ಬಿಡತ್ತೆ. ಯಾಕಂದ್ರೆ ಹುರುಳಿಕಾಳೆಲ್ಲ ಬೇಯಿಸಿರ್ತೀರಿ ಅಲ್ವಾ, ಹಾಗಾಗಿ ಬೇಗ ರೆಡಿ ಆಗ್ಬಿಡುತ್ತೆ. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ, ಒಮ್ಮೆ ಟ್ರೈ ಮಾಡಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.